ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತೀಯ ಧಾರ್ಮಿಕ ಪದ್ಧತಿಯಲ್ಲಿ ಶಿವನಿಗೆ ವಿಶೇಷ ಸ್ಥಾನವಿದೆ. ಎಳೆಯ ಪ್ರಾಯದವರಿಂದ ಹಿಡಿದು ಅಜ್ಜ ಅಜ್ಜಿಯರು, ಅಪ್ಪ ಅಮ್ಮಂದಿರಿಗೂ ಶಿವನೆಂದರೆ ಪ್ರಿಯ. ಭಕ್ತರು ಏನೇ ತಪ್ಪು ಮಾಡಿದರೂ ಅದನ್ನು ಕ್ಷಮಿಸುವ ಗುಣ ಶಿವನಲ್ಲಿದೆ. ಶಿವನ ಕುರಿತಿರುವ ಆಸಕ್ತಿಕರ ಕಥೆ ಈಗ ನಾವು ಹೇಳುವಂಥ ಈ ಒಂದು ಅದ್ಭುತ ಹಾಗೂ ಅತ್ಯಂತ ಶಕ್ತಿಯುತವಾದ ಈ ಒಂದು ಕಥೆಯನ್ನು ನೀವು ಕೇಳುವುದರಿಂದ ಅಕಾಲ ಮೃತ್ಯುದೋಷ, ಅಲ್ಪಾಯುಷ್ಯ, ಮರಣಭೀತಿ ಇವೆಲ್ಲವೂ ನಿವಾರಣೆಯಾಗುತ್ತದೆ. ನಿಮ್ಮ ಆಯಸ್ಸಿನಲ್ಲಿ ಚೇತರಿಕೆ ಕಂಡುಬರುತ್ತದೆ. ನಿಮ್ಮ ಆಯಸ್ಸು ಹೆಚ್ಚಾಗುತ್ತದೆ. ಹಾಗಾಗಿ ಆಲಸ್ಯ ಮಾಡದೆ ಸಂಪೂರ್ಣವಾಗಿ ಈ ಕಥೆಯನ್ನು ಕೇಳಿಸಿಕೊಳ್ಳಿ. ಆದರೆ ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಮರೆಯದೆ ಒಂದು ಲೈಕ್ ಕೊಡಿ. ಹೌದು ವೀಕ್ಷಕರೇ, ಹಿಂದಿನ ಪೂರ್ವದಲ್ಲಿ ವಿದೇಶ ಎಂಬ ಒಂದು ನಗರವಿತ್ತು. ಆ ನಗರದವರೆಲ್ಲವೂ ಸಹ ಸಿರಿ ಸಂಪತ್ತಿನಿಂದ ತುಂಬಿ ತುಳುಕುತ್ತಿತ್ತು. ಆ ನಗರವಾಸಿಗಳೆಲ್ಲ ಒಳ್ಳೆಯ ವಿದ್ಯಾವಂತರಾಗಿದ್ದರು. ಪ್ರತಿದಿನ ಹಬ್ಬದಂತೆ ಆ ನಗರವಾಸಿಗಳೆಲ್ಲ ತುಂಬ ಸಂತೋಷವಾಗಿ ಒಗ್ಗಟ್ಟಾಗಿ ಬದುಕುತ್ತಿದ್ದರು. ಹೀಗಿರುವಾಗ ಒಂದು ದಿನ ಆ ನಗರದಲ್ಲಿ ಒಬ್ಬ ಬಾಲಕ ಮೃತಪಟ್ಟನು. ಆ ಬಾಲಕ ಅವರ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದನು. ನೋಡಲು ಆ ಬಾಲಕ ತುಂಬಾನೇ ಮುದ್ದಾಗಿದ್ದನು. ಮಗನ ಸಾವಿನಿಂದ ತಂದೆ ತಾಯಿ ದುಃಖದಲ್ಲಿ ಮುಳುಗಿ ಹೋಗಿದ್ದರು. ಅವರ ದುಃಖ ನೋಡಲಾರದೆ ಆ ನಗರದವರು ಸಹ ಚಿಂತೆಗೀಡಾದರು. ಇನ್ನು ಮಗುವನ್ನು ಮಣ್ಣು ಮಾಡಲು ಸ್ಮಶಾನಕ್ಕೆ ಶವವನ್ನು ತೆಗೆದುಕೊಂಡು ಹೋದರು. ಅಲ್ಲಿಯೂ ಸಹ ತಂದೆ ತಾಯಿ ಹಾಗೂ ಸಂಬಂಧಿಕರು, ಬಂಧು ಮಿತ್ರರು ಹಾಗೂ ಅಕ್ಕಪಕ್ಕದ ಮನೆಯವರು ಸಹ ತುಂಬಾನೇ ಅಳುತ್ತಿದ್ದರು. ಮಗುವಿನ ದೇಹವನ್ನು ಮಣ್ಣು ಮಾಡದೆ ಸಮಯ ವ್ಯರ್ಥಗೊಳಿಸುತ್ತಿದ್ದರು ವಿನಃ ಕಾರ್ಯ ಮಾತ್ರ ಮಾಡುತ್ತಿಲ್ಲ. ಆಗ ಆ ಸಮಯದಲ್ಲಿ ಅಲ್ಲಿಗೆ ಒಂದು ಹದ್ದು ಬಂದಿತು. ಅವರೊಂದಿಗೆ ಈ ರೀತಿ ಹೇಳಿತು, ನೀವು ಬಾಲಕನ ಮೃತದೇಹವನ್ನು ಇಟ್ಟುಕೊಂಡು ಈ ರೀತಿ ಅಳುವುದು ಸರಿಯಿಲ್ಲ. ಸೂರ್ಯ ಕೂಡ ಮುಳುಗುವ ಹೊತ್ತಾಯಿತು. ಭೂತ ಪ್ರೇತ ಪಿಶಾಚಿಗಳು ಈ ಭೂಮಿಗೆ ಬರುವ ಸಮಯವಾಗುತ್ತಿದೆ. ಅವುಗಳಿಂದ ನಿಮಗೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ಹುಟ್ಟಿದ ಪ್ರತಿ ಜೀವಿಯು ಒಂದಲ್ಲ ಒಂದು ದಿನ ಸಾಯಲೇಬೇಕು. ಹಾಗಂತ ಸತ್ತವರ ಹಿಂದೆ ಬದುಕಿರುವವರು ಸಹ ಹೋಗಲು ಸಾಧ್ಯವಿಲ್ಲವಲ್ಲ. ಜನನ ಮತ್ತು ಮರಣ ಜೀವಿಗಳಿಗೆ ಸಹಜವಾದದ್ದು. ಮೃತಪಟ್ಟವರು ನೀವು ಅತ್ತು ಗೋಳಾಡಿದಷ್ಟ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಹಿಂದಿರುಗಿ ಬರುವುದಿಲ್ಲ. ಇದೆಲ್ಲ ಎಲ್ಲರಿಗೂ ತಿಳಿದಿರುವಂತಹ ವಿಷಯಗಳು. ಇಷ್ಟೆಲ್ಲ ತಿಳಿದಿರುವ ನೀವು ಹುಚ್ಚರಂತೆ ಏಕೆ ಅಳುತ್ತಿದ್ದೀರಿ? ಮೊದಲು ನಿಮ್ಮ ಅಳುವನ್ನು ನಿಲ್ಲಿಸಿ ಕಾರ್ಯ ಮುಗಿಸಿಕೊಂಡು ಮನೆಗೆ ಹೋಗಿ, ಇಲ್ಲದಿದ್ದರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಉಂಟಾಗುತ್ತದೆ ಎಂದು ಆ ಹದ್ದು ಹೇಳಿತು. ಆ ಹದ್ದಿನ ಮಾತುಗಳನ್ನು ಕೇಳಿ ಹೆದರಿದ್ದ ಜನರು ಬಾಲಕನ ಮೃತದೇಹವನ್ನು ಮಣ್ಣು ಕೂಡ ಮಾಡದೆ ಅಲ್ಲಿಂದ ಎದ್ದು ಹೋಗಲು ಸಿದ್ಧರಾದರು.
ಅಷ್ಟರಲ್ಲಿ ಅಲ್ಲೊಂದು ನರಿ ಬಂದಿತು. ಆ ನರಿಯು ಅಲ್ಲಿದ್ದವರಿಗೆ ಈ ರೀತಿ ಹೇಳಿತು, ಹೆದರಬೇಡಿ, ನೋಡಿ, ಆ ಹದ್ದು ಹೇಳಿದ್ದೆಲ್ಲ ಬರೀ ಸುಳ್ಳು. ಅದರ ಮಾತುಗಳನ್ನು ಕೇಳಿ ನೀವು ಯಾರೂ ಸಹ ಹೆದರಬೇಡಿ. ಈ ಬಾಲಕ ನೋಡಲು ತುಂಬ ಮುದ್ದಾಗಿದ್ದಾನೆ. ಇಷ್ಟೊಂದು ಮುದ್ದಾಗಿರುವ ಮಗುವನ್ನು ಬಿಟ್ಟು ಹೋಗಲು ನಿಮಗೆ ಮನಸ್ಸು ಹೇಗೆ ಬಂತು? ಚಿನ್ನದಂತಹ ಮೈಬಣ್ಣ, ದಟ್ಟವಾದ ಕಪ್ಪು ಕೂದಲು, ಗಿಣಿಯಂತಹ ಮೂಗು, ಇಷ್ಟೊಂದು ಸುಂದರವಾಗಿರುವ ಮಗುವನ್ನು ಯಾವ ರೀತಿ ನೀವು ಮರೆಯುತ್ತೀರಿ? ಇಷ್ಟೊಂದು ಸುಂದರವಾದ ಮಗು ಸತ್ತಿರುವುದು ನೋಡಿ ನನಗೇ ಕಣ್ಣೀರು ನಿಲ್ಲುತ್ತಿಲ್ಲ. ಹಾಗಾಗಿ ನೀವೆಲ್ಲ ಅವನನ್ನು ಒಂಟಿಯಾಗಿ ಬಿಡದೆ ಇನ್ನೂ ಸ್ವಲ್ಪ ಹೊತ್ತು ಇಲ್ಲಿಯೇ ಇದ್ದು ಬಿಡಿ. ದೇವರೇನು ಅಷ್ಟೊಂದು ಕ್ರೂರಿಯಲ್ಲ. ನಿಮ್ಮ ಕಣ್ಣೀರಿಗೆ ಕರಗಿ ಮತ್ತೆ ಆ ಬಾಲಕನನ್ನ ಬದುಕಿಸಬಹುದೇನೋ ಕಾದು ನೋಡಿ. ಇನ್ನೂ ತುಂಬ ಸಮಯ ಇದೆ. ಹಾಗಾಗಿ ಹೆದರದೆ ನೀವೆಲ್ಲರೂ ಇಲ್ಲಿಯೇ ಇರಿ. ದಯಾಮಯಿಯಾದ ಆ ಬೋಲಾ ಶಂಕರನನ್ನ ಭಕ್ತಿಯಿಂದ ಪ್ರಾರ್ಥಿಸಿ. ಆ ರೀತಿ ಮಾಡಿದರೆ ಖಂಡಿತವಾಗಿ ನಿಮ್ಮ ಮಗು ಖಂಡಿತ ಬದುಕಿ ಬರುತ್ತಾನೆ, ನಿಮ್ಮ ಕೋರಿಕೆಗಳು ನೆರವೇರುತ್ತದೆ ಎಂದು ಆ ನರಿ ಹೇಳಿತು. ಈ ನರಿಯ ಮಾತುಗಳನ್ನು ಕೇಳಿದ ಅವರೆಲ್ಲರಿಗೂ ಮತ್ತೆ ಆಸೆ ಚಿಗುರಿತು. ಹೋದ ಜೀವ ಬಂದಂತಾಯಿತು. ಖಂಡಿತ ಮಗ ಬಂದೇ ಬರುತ್ತಾನೆ ಎಂದು ಆಸೆಯಿಂದ ಅವನ ಸುತ್ತಲೂ ಕುಳಿತುಕೊಂಡರು. ಎಲ್ಲರೂ ಅವರವರ ಕೈಗಳನ್ನು ಬಾಲಕನ ದೇಹದ ಮೇಲಿಟ್ಟು ಶಿವನ ಸ್ಮರಣೆ ಮಾಡಲು ಆರಂಭಿಸಿದರು. ದೇವರ ಧ್ಯಾನ ಮಾಡುತ್ತಿದ್ದರೂ ಸಹ ಅದರ ಜೊತೆಗೆ ಬಾಲಕನನ್ನು ನೆನೆಸಿಕೊಂಡು ಅಳುತ್ತಿದ್ದರು. ಅಲ್ಲಿಯೇ ಇದ್ದಂತಹ ಹದ್ದು ಇವರನ್ನು ನೋಡಿ, ನೀವೆಲ್ಲರೂ ಹುಚ್ಚರಂತೆ ಕಾಣಿಸುತ್ತಿದ್ದೀರಿ. ಈ ನರಿ ಸ್ವಲ್ಪ ತರಲೆ, ಇದಕ್ಕೆ ಬುದ್ಧಿ ಇಲ್ಲ. ನಿಮಗೆ ಮಮಕಾರ ಹೆಚ್ಚಾಗಿ ಕಾಣಿಸುತ್ತಿದೆಯಲ್ಲ. ನಿಮ್ಮ ಮಗುವಿನ ಮೃತದೇಹ ವಿಕಾರವಾಗಿ ಬದಲಾಗುತ್ತಿದೆ. ದೇಹದಿಂದ ವಾಸನೆಯೂ ಸಹ ಬರುತ್ತಿದೆ. ಎಲ್ಲವೂ ಮುಗಿದು ಹೋಯಿತು. ಹೋದ ಪ್ರಾಣ ಎಂದಿಗೂ ಸಹ ಮರಳಿ ಬರುವುದಿಲ್ಲ. ಯಮಧರ್ಮ ಒಂದು ಸಾರಿ ನಿರ್ಧಾರ ತೆಗೆದುಕೊಂಡ್ರೆ ಯಾವುದೇ ಕಾರಣಕ್ಕೂ ಮನಸ್ಸು ಬದಲಾಯಿಸಿಕೊಳ್ಳುವುದಿಲ್ಲ. ನೀವು ಎಷ್ಟೇ ಅತ್ತರೂ ಕರೆದರೂ ಗೋಳಾಡಿದರೂ ಅವನು ಸ್ಪಂದಿಸುವುದಿಲ್ಲ. ಇನ್ನು ನೀವು ಈ ಬಾಲಕನ ಮೇಲೆ ಇರುವ ಆಸೆಯನ್ನು ಬಿಟ್ಟು ಬಿಡಿ. ಅವನ ಮುಂದಿನ ಜನ್ಮ ಚೆನ್ನಾಗಿರಲು ದಾನ ಧರ್ಮಗಳನ್ನು ಮಾಡಿ, ಶ್ರಾದ್ದ ಕರ್ಮಗಳು ಬಿಡದಂತೆ ಮಾಡಿ ಎಂದು ಹದ್ದು ಹಿತೋಪದೇಶವನ್ನು ಮಾಡಿತು. ಹದ್ದು ಈ ರೀತಿಯಲ್ಲಿ ಹೇಳುತ್ತಿರುವಾಗ ನರಿ ಮಧ್ಯದಲ್ಲಿ ಬಂದು, ಈ ಹದ್ದು ಒಂದು ಮುಟ್ಟಾಳ, ಇದರ ಮನಸ್ಸು ತುಂಬ ಕ್ರೂರವಾದದ್ದು, ಅದಕ್ಕೆ ಏನು ಗೊತ್ತಿಲ್ಲ. ಆದರೂ ಅದು ಎಲ್ಲ ಗೊತ್ತಿದೆ ಎಂದು ತೋರಿಸಿಕೊಳ್ಳುವುದಕ್ಕೆ ಬಾಯಿಗೆ ಬಂದಂತೆಲ್ಲ ಹೇಳುತ್ತಿದೆ. ದಯವಿಟ್ಟು ಆ ಹದ್ದಿನ ಮಾತನ್ನು ಯಾರೂ ಸಹ ನಂಬಬೇಡಿ ಎಂದು ಆ ನರಿಯ ಹೇಳುತ್ತಾ, ನೀವು ಈ ಮಗುವನ್ನು ಬಿಟ್ಟು ಹೋಗಬೇಡಿ. ಯಾವ ಸಮಯದಲ್ಲಿ ಏನಾಗುತ್ತದೆ ಎಂದು ಯಾರಿಗೆ ತಾನೇ ಗೊತ್ತಿರುತ್ತದೆ. ಮಗು ಬದುಕಬೇಕು ಎನ್ನುತ್ತಾ ಪ್ರಾರ್ಥನೆ ಮಾಡಿ. ಒಂದು ವೇಳೆ ನಿಮ್ಮ ಪ್ರಯತ್ನ ಸಫಲವಾದರೆ ಎಲ್ಲರಿಗೂ ಸಂತೋಷ ತಾನೇ. ಒಂದು ವೇಳೆ ವಿಫಲವಾದರೆ ಬಾಲಕನನ್ನು ಮಣ್ಣು ಮಾಡಿ ಹೋಗಿ. ಈಗ ಇಷ್ಟೊಂದು ಅವಸರಪಟ್ಟು ನೀವು ಮನೆಗೆ ಹೋಗಿ ಮಾಡುವುದಾದರೂ ಏನು? ಈ ಬಾಲಕನನ್ನು ಬದುಕಿಸಲು ನಿಮ್ಮ ಕೈಲಾದ ಸಹಾಯ ಮಾಡಿ. ಸಾಧ್ಯವಾಗಲಿಲ್ಲ ಎಂದರೆ ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಎಂದು ನರಿಯು ಹೇಳಿತು. ಈ ನರಿಯ ಮಾತುಗಳು ಹದ್ದಿಗೆ ಆಶ್ಚರ್ಯ ಉಂಟು ಮಾಡಿತು. ಹದ್ದು ಈ ರೀತಿ ಹೇಳಿತು, ಈ ನರಿ ಮಾತುಗಳನ್ನು ಕೇಳಿ ಸಮಯ ವ್ಯರ್ಥಗೊಳಿಸುವುದು ನಿಮ್ಮ ಮೂರ್ಖತನ. ನಾನು ಹುಟ್ಟಿದಾಗಿನಿಂದಲೂ ಇದುವರೆಗೂ ಇಂತಹ ವಿಸ್ಮಯವನ್ನು ಎಲ್ಲಿಯೂ ಸಹ ನೋಡಿಲ್ಲ, ಕೇಳಿಲ್ಲ.
ನನಗೀಗ 1300 ವರ್ಷ ವಯಸ್ಸು. ಇಷ್ಟು ವರ್ಷಗಳಿಂದ ಮೃತಪಟ್ಟು ಬದುಕಿದಂತಹ ಮಗುವನ್ನಾಗಲಿ ಅಥವಾ ಹಿರಿಯರನ್ನಾಗಲಿ ನಾನು ನೋಡಿಲ್ಲ. ಒಂದು ವಿಷಯ ಮಾತ್ರ ನಿಜ, ಮೃತಪಟ್ಟವರು ಮತ್ತೆ ಇನ್ನೊಂದು ಜನ್ಮ ಪಡೆಯುತ್ತಾರೆ, ಇನ್ನೊಂದು ರೂಪ ಪಡೆದುಕೊಳ್ಳುತ್ತಾರೆ, ಮತ್ತೆ ಹುಟ್ಟಿ ಈ ಭೂಮಿಯ ಮೇಲೆ ತಿರುಗಾಡುತ್ತಾರೆ. ಆದರೆ ನಾವು ಅವರನ್ನು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ, ಅವರೂ ಸಹ ನಮ್ಮನ್ನು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ಈ ನರಿ ಮುಟ್ಟಾಳ ಕಪಟ ಬುದ್ಧಿಯಿಂದ ನಿಮ್ಮನ್ನು ಮೋಸಗೊಳಿಸುತ್ತಿದೆ. ಸತ್ತವರು ಮರಳಿ ಬದುಕಿ ಬರುತ್ತಾರಾ? ಇದು ಎಲ್ಲಾದರೂ ನಡೆಯುತ್ತದೆಯೇ? ಯಾರಾದರೂ ಕೇಳಿದರೆ ನಗುತ್ತಾರೆ. ಪುತ್ರ ಶೋಕದಿಂದ ನಿಮ್ಮ ವಿವೇಕ ಅರ್ಧ ಹಾಳಾಗಿದೆ. ನಿಮಗಿರುವಂತಹ ಅಲ್ಪ ಸ್ವಲ್ಪ ವಿವೇಕವನ್ನು ಈ ನರಿ ಇಲ್ಲದ್ದು ಸಲ್ಲದ್ದು ಹೇಳಿ ಹಾಳು ಮಾಡುತ್ತಿದೆ. ಅಜ್ಞಾನಿಗಳಂತೆ ನಡೆದುಕೊಳ್ಳಬೇಡಿ, ಅಜ್ಞಾನಿಗಳಂತೆ ಇಲ್ಲಿಯೇ ಇರಬೇಡಿ. ಮೊದಲು ಕಾರ್ಯ ಮುಗಿಸಿ ಇಲ್ಲಿಂದ ಹೊರಟು ಹೋಗಿ ಎಂದು ಆ ಹದ್ದು ಹೇಳಿತು. ಹದ್ದಿನ ಮಾತುಗಳನ್ನು ಕೇಳಿ ಅಲ್ಲಿರುವವರೆಲ್ಲರೂ ಜೋರಾಗಿ ಅಳಲು ಶುರು ಮಾಡಿದರು, ನಿರಾಸೆಗೆ ಒಳಗಾದರು. ನರಿಯ ಮಾತುಗಳಿಗಿಂತ ಹದ್ದಿನ ಮಾತುಗಳಲ್ಲಿ ನ್ಯಾಯವಿದೆ ಅನಿಸಿತು. ಮಗುವನ್ನು ಬಿಟ್ಟು ಹೋಗಲು ತೀರ್ಮಾನಿಸಿಕೊಂಡರು. ಅವರು ಎದ್ದು ಹೋಗುತ್ತಿದ್ದರೆ ಮತ್ತೆ ಅವರನ್ನು ತಡೆದ ನರಿ, ನೋಡಿ, ನನ್ನ ಮಾತುಗಳನ್ನು ಕೇಳಿ, ಈ ಹದ್ದಿನ ಮಾತುಗಳನ್ನು ಕೇಳಿ ಮೋಸ ಹೋಗಬೇಡಿ. ಸತ್ತು ಪುನಃ ಬದುಕಿ ಬಂದವರು ತುಂಬ ಜನರಿದ್ದಾರೆ. ಕರುಣಾಸಾಗರ ರಘುರಾಮ ಮೃತಪಟ್ಟ ಭೂಸುರ ಕುಮಾರನನ್ನ ಮತ್ತೆ ಬದುಕಿಸಲಿಲ್ಲವೇ? ಆ ಕಥೆಯನ್ನು ನೀವು ಕೇಳಿಲ್ಲವೇ? ಸೃಂಜಯನಿಯ ಮಗನಾದ ಸುವರ್ಣಾಷ್ಟಮಿಯನ್ನು ನಾರದ ಮಹರ್ಷಿ ಬದುಕಿಸಲಿಲ್ಲವೇ? ಇಂತಹ ಎಷ್ಟೋ ಕಥೆಗಳು ನಮ್ಮ ಪುರಾಣಗಳಲ್ಲಿವೆ. ಈ ಹದ್ದು ಏನು ದೇವರಿಲ್ಲ, ಬರೀ ಒಂದು ಪಕ್ಷಿ ಅಷ್ಟೇ. ಇದಕ್ಕೆ ಹೊರಗಿನ ಜಗತ್ತಿನಲ್ಲಿ ನಡೆಯುವಂತಹ ಯಾವುದೊಂದು ವಿಷಯವೂ ಕೂಡ ಗೊತ್ತಿಲ್ಲ. ಸ್ಮಶಾನವಾಸಿ ಪರಮೇಶ್ವರ ಕರುಣಾಮಯಿ ಕರುಣಾಸಾಗರ ಅವರು ಎಲ್ಲೆಡೆಯೂ ವ್ಯಾಪಿಸಿದ್ದಾರೆ. ನಿಮ್ಮ ಕಣ್ಣೀರಿಗೆ ಆ ಭಗವಂತನ ಮನಸ್ಸು ಕರಗಬಹುದೇನು? ಆ ಶಿವಪ್ಪ ಯಾರನ್ನಾದರೂ ಕಳುಹಿಸಬಹುದೇನು? ಸಿದ್ಧ ಪುರುಷರು ಋಷಿಮುನಿಗಳು ಬರಬಹುದೇನು? ಬಂದು ನಿಮ್ಮ ಮಗುವನ್ನು ಪುನಃ ಬದುಕಿಸಬಹುದೇನು? ಒಂದು ವೇಳೆ ಏನಾದರೂ ಆ ರೀತಿಯಾದರೆ ಎಲ್ಲರಿಗೂ ಸಂತೋಷ ಅಲ್ಲವೇ? ಇನ್ನೂ ಬಹಳ ಸಮಯ ಇರುವಾಗ ಅನುಮಾನ ಪಡದೆ ದೇವರನ್ನ ಪ್ರಾರ್ಥನೆ ಮಾಡಿ. ಹದ್ದಿನ ಮಾತನ್ನ ಕೇಳಿ ಹಿಂದೆ ಹೋಗುವುದು ಏಕೆ ಎಂದಿತು ಆ ನರಿ. ಅವರೆಲ್ಲರಿಗೂ ನರಿ ಮಾತುಗಳಿಂದ ತುಂಬ ಸಂತೋಷವಾಯಿತು. ಮತ್ತೆ ಆ ಬಾಲಕನ ಮೃತದೇಹದ ಸುತ್ತ ಕುಳಿತುಕೊಂಡರು. ಎಲ್ಲರೂ ಆ ಮಗುವಿನ ಮೃತದೇಹವನ್ನು ಮುಟ್ಟುತ್ತಾ ನಮ್ಮ ಮಗುವಿನ ಮೇಲೆ ಕರುಣೆ ತೋರಿಸು ಎಂದು ಪರಮೇಶ್ವರನನ್ನು ಪ್ರಾರ್ಥಿಸಲು ಮುಂದಾದರು. ಅಷ್ಟರಲ್ಲಿ ಸೂರ್ಯ ಮುಳುಗುವ ಸಮಯವಾಗಿತ್ತು. ಆ ಹದ್ದು ಹಾಗೂ ನರಿ ಹಸಿವಿನಿಂದ ತುಂಬ ಬಳಲುತ್ತಿದ್ದವು. ನರಿಯು ಹಗಲಿನಲ್ಲಿ ಆಹಾರ ತಿನ್ನುವುದಿಲ್ಲ, ಹದ್ದು ರಾತ್ರಿ ಸಮಯದಲ್ಲಿ ಆಹಾರ ತಿನ್ನುವುದಿಲ್ಲ. ಇವರು ಹಗಲಿನ ವೇಳೆ ಸ್ಮಶಾನಕ್ಕೆ ಬಂದಿದ್ದರಿಂದ ಇವರು ಬೇಗನೆ ಹೋದರೆ ಆ ಬಾಲಕನ ಮೃತದೇಹವನ್ನು ತಿನ್ನಬಹುದು ಎಂದು ಭಾವಿಸಿದ ಹದ್ದು ಇವರನ್ನ ಬೇಗ ಹೋಗಲಿ ಎಂದು ಬಲವಂತಗೊಳಿಸುತ್ತಿತ್ತು. ಅದೇ ರೀತಿ ಇವರು ಬೆಳಕಿರುವಾಗಲೇ ಹೋದರೆ ಆ ಬಾಲಕನನ್ನ ಹದ್ದು ತಿಂದು ಹಾಕುತ್ತದೆ. ಅದೇ ಕತ್ತಲಾದ ಮೇಲೆ ಹೋದರೆ ತಾನು ತಿನ್ನಬಹುದು ಅಂದುಕೊಂಡು ನರಿ ಕತ್ತಲಾಗುವವರೆಗೂ ಅವರನ್ನ ಅಲ್ಲೇ ಇರಿಸಿಕೊಂಡಿತ್ತು. ಈ ರೀತಿಯಾಗಿ ಹದ್ದು ಹಾಗೂ ನರಿಯು ತಂತ್ರವನ್ನ ಮಾಡಿಕೊಂಡಿದ್ದವು.
ಅವುಗಳ ಹಸಿವನ್ನು ನೀಗಿಸಿಕೊಳ್ಳುವ ಉದ್ದೇಶಕ್ಕಾಗಿ ಅವುಗಳಿಗೆ ತೋಚಿದ್ದನ್ನು ಹೇಳಿದವು. ಇತ್ತ ಈ ಬಾಲಕನ ಕುಟುಂಬದವರು ಅತ್ತು ಅತ್ತು ತಲೆಕೆಡಿಸಿಕೊಂಡಿದ್ದರು. ದುಃಖದಲ್ಲಿರುವಾಗ, ಕೋಪದಲ್ಲಿರುವಾಗ, ಆವೇಶದಲ್ಲಿರುವಾಗ ಮೆದುಳು ಕೆಲಸ ಮಾಡುವುದಿಲ್ಲ. ಹಾಗಾಗಿ ದುಃಖದಲ್ಲಿ ಮುಳುಗಿ ಹೋಗಿದ್ದ ಈ ಕುಟುಂಬಕ್ಕೆ ಈ ಪ್ರಾಣಿಗಳ ಕಪಟತಂತ್ರ ಅರ್ಥವಾಗಲಿಲ್ಲ. ಇನ್ನು ಸೂರ್ಯ ಅಸ್ತಮಿಸಿದ ನಂತರ ಸ್ಮಶಾನ ಭೂಮಿಯಲ್ಲಿ ತಿರುಗಾಡಲು ಪರಮೇಶ್ವರ ಬರ್ತಾನೆ. ದೀನರಿಗೆಲ್ಲ ಆ ಶಿವನೇ ದಿಕ್ಕು. ಅವನನ್ನು ಪೂಜಿಸಿದವರಿಗೆ ಸಮಸ್ಯೆಗಳು ಬರುವುದಿಲ್ಲ. ದಯಾಮಯಿಯಾದ ಆ ಪರಮೇಶ್ವರ ತೋರಿಸುವ ಪ್ರೀತಿಗೆ ಅಡೆತಡೆ ಇರುವುದಿಲ್ಲ. ಆಪತ್ಬಾಂಧವನಾದ ಆ ಪರಮೇಶ್ವರ ತನ್ನ ತಲೆಯ ಮೇಲೆ ಚಂದ್ರ ಹಾಗೂ ಗಂಗೆಯನ್ನಿರಿಸಿಕೊಂಡು, ಕೊರಳಿನಲ್ಲಿ ಹಾವನ್ನ ಆಭರಣದಂತೆ ಧರಿಸಿಕೊಂಡು, ಹುಲಿ ಚರ್ಮವನ್ನ ಮೈಗೆಲ್ಲ ಸುತ್ತಿಕೊಂಡು ತೇಜೋವಂತವಾದ ರೂಪದಿಂದ ಹೊಳೆಯುತ್ತಿರುತ್ತಾನೆ. ಸೂರ್ಯ ಅಸ್ತಮಿಸಿದ ನಂತರ ಈ ಸ್ಮಶಾನ ಭೂಮಿಗೆ ಬಂದ ಪರಮೇಶ್ವರನಿಗೆ ಮೃತಪಟ್ಟ ಆ ಬಾಲಕನ ಕುಟುಂಬ ಕಾಣಿಸಿತು. ಪ್ರಾಣಿಯ ಸಲಹೆ ನಂಬಿದ ಜನರು ನಿಜವಾಗಿಯೂ ಯಾವಾಗ ಕರೆದರೂ ಶಿವ ಬಂದು ಮಗುವನ್ನು ಕಾಪಾಡುತ್ತಾನೆ ಎಂದು ನಂಬಿರುವಂತಹ ಅವರ ಮುಗ್ಧತೆ ಶಿವನಿಗೆ ತುಂಬ ಇಷ್ಟವಾಯಿತು. ಹಾಗಾಗಿ ಪರಮೇಶ್ವರ ಅವರ ಮುಂದೆ ಪ್ರತ್ಯಕ್ಷವಾದನು. ಭಕ್ತರೇ, ಯಾಕಾಗಿ ನನ್ನನ್ನು ಇಷ್ಟೊಂದು ಪ್ರಾರ್ಥಿಸುತ್ತಿದ್ದೀರಿ? ನಿಮಗೆ ಏನು ಬೇಕು ಕೇಳಿ ಎಂದನು. ಅವರೆಲ್ಲರೂ ಪರಮೇಶ್ವರನ ಕಾಲಿಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ದೇವಾದಿದೇವ, ನಮ್ಮ ಮೊರೆಯನ್ನು ಸ್ವೀಕರಿಸಿ ಪ್ರತ್ಯಕ್ಷವಾದೆಯ. ನಿನ್ನ ದರ್ಶನ ಭಾಗ್ಯದಿಂದ ನಮ್ಮ ಎಲ್ಲ ಸಮಸ್ಯೆಗಳು, ಕೋರಿಕೆಗಳು, ಆಸೆಗಳು ಈಡೇರಿದವು. ಆದರೆ ಮನಃಶಾಂತಿ ಮಾತ್ರ ದೊರಕುತ್ತಿಲ್ಲ ಸ್ವಾಮಿ. ನಮ್ಮ ಮಗುವಿನ ಪ್ರಾಣ ಮರಳಿ ಕೊಟ್ಟರೆ ನಮಗೆ ಮನಃಶಾಂತಿ ದೊರಕುತ್ತದೆ ಎಂದು ಬೇಡಿಕೊಂಡರು. ಬಾಲಕನ ತಂದೆ ತಾಯಿ ಮಗುವಿನ ಪ್ರಾಣ ಮರಳಿ ಕೇಳುವುದು ಸಹಜ. ಆದರೆ ಅಲ್ಲಿರುವ ಎಲ್ಲರೂ ಸಹ ಭಕ್ತಿಯಿಂದ ಬೇರೆ ಯಾವ ಕೋರಿಕೆಯನ್ನು ಕೇಳದೆ ನ್ಯಾಯವಾಗಿ ಇನ್ನು ಬದುಕಿ ಬಾಳಬೇಕಾದ ಆ ಬಾಲಕನ ಪ್ರಾಣವನ್ನೇ ಕೇಳುತ್ತಿದ್ದಾರೆ. ಈ ನ್ಯಾಯವಾದ ಪ್ರತಿಯೊಬ್ಬರ ಗುಣ ಆ ಪರಮೇಶ್ವರನಿಗೆ ಹಿಡಿಸಿತು. ಹಾಗಾಗಿ ಮತ್ತೆ ಆ ಬಾಲಕನಿಗೆ ಪ್ರಾಣಭಿಕ್ಷೆ ಕೊಡುತ್ತಾನೆ ಆ ಭಗವಂತನಾದ ಶಿವ. ನಿಮ್ಮೆಲ್ಲರ ಪ್ರೀತಿ ಪ್ರೇಮಾನುರಾಗ ಗಳಿಸಿಕೊಂಡಿರುವಂತಹ ಈ ಬಾಲಕ 100 ವರ್ಷಗಳ ಕಾಲ ಆರೋಗ್ಯದಿಂದ ಬಾಳಿ ಬದುಕುತ್ತಾನೆ ಎಂದು ಆಶೀರ್ವದಿಸಿದನು. ಇದಾದ ನಂತರ ಆ ಹದ್ದು ಹಾಗೂ ನರಿಯೂ ಸಹ ಶಿವನ ಕಾಲಿಗೆ ಬಿದ್ದು ನಮಸ್ಕರಿಸಿದವು. ಸ್ವಾಮಿ, ನಾವು ಮಾಡಿದ್ದು ತಪ್ಪು. ಆದರೆ ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಈ ಜನರಿಗೆ ಸುಳ್ಳು ಹೇಳಿ ನಂಬಿಸಿ ಮೋಸ ಮಾಡಿದ್ದೇವೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಮಹಾಪ್ರಭು ಎಂದು ಕೇಳಿಕೊಂಡವು. ಕರುಣಾಮಯಿಯಾದ ಆ ಪರಮೇಶ್ವರ ಅವುಗಳ ತಪ್ಪನ್ನು ಕ್ಷಮಿಸಿ ನಿಮ್ಮ ಆಯಸ್ಸು ಮುಗಿಯುವವರೆಗೂ ನಿಮಗೆ ಹಸಿವು ಹಾಗೂ ದಾಹ ಆಗುವುದಿಲ್ಲ ಎಂದು ವರ ಕೊಟ್ಟನು. ಹೌದು ಸ್ನೇಹಿತರೆ, ಆ ಪರಮೇಶ್ವರನನ್ನ ಭಕ್ತಿಯಿಂದ ಪೂಜಿಸಿದವರಿಗೆ ಮರಣ ಭೀತಿ ಇರುವುದಿಲ್ಲ.
ಅಲ್ಪಾಯುಷಿನಿಂದ ಸಾಯುವುದಿಲ್ಲ. ಅಕಾಲ ಮರಣ ಎಂದಿಗೂ ಆಗುವುದಿಲ್ಲ. ಶಿವನನ್ನು ಪೂಜಿಸುವುದರಿಂದ ಆಯಸ್ಸು ಹೆಚ್ಚಾಗುತ್ತದೆ. ಈ ಕಥೆಯ ಸಾರಾಂಶ ಏನೆಂದರೆ, ದೈವ ಬಲ ಹೊಂದಿದ್ರೆ ದುಷ್ಟಶಕ್ತಿಯು ಏನೂ ಮಾಡಲಾಗುವುದಿಲ್ಲ, ದೇವರ ಅಪ್ಪಣೆ ಇಲ್ಲದೆ ಏನೂ ನಡೆಯುವುದಿಲ್ಲ ಎಂದು ಹೇಳುತ್ತಾ ಈ ಒಂದು ಪೀಠಿಕೆಯನ್ನು ಮುಗಿಸುತ್ತಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನೂ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.